ನಿನಗೆ ಕೇಳೆ, ಕತ್ತೆಗೂ ಕಾಲುಂಟು ನೋಡಿ.
ಅಭಿನಯ ಮಾತು ಒಳ್ಳೇದುಂಟು, ಅಭಿನಯ ಆ ಕಡೆ ಕೊಟ್ಟರು ಒಳ್ಳೇದು.
ಅದೇನಾಗ್ತದೆ ಮಗ, ಕೆಲವೊಮ್ಮೆ ಮಾತಾಡುವಾಗ ಎಲ್ಲರಿಗೂ ಕಾಣಿಸಬೇಕಾಗುತ್ತದೆ. ಸಭೆಯಲ್ಲಿದ್ದವರಿಗೆ ಕೆಲವೊಮ್ಮೆ ಅಭಿನಯ ಮಾಡುವಾಗ ತೊಂದರೆ ಆಗುತ್ತದೆ ಮಗ.
ನೀವು ಅಪ್ಪ ನೀವೇ ಅಲ್ವಾ, ಮಗ ನಾನಲ್ಲ.
ಹೌದಾ ಮಗನೇ? ಆಯ್ತಾ?
ಈಗ ಹೇಳಿ, ಕತ್ತೆಗೂ ಕಾಲುಂಟು.
ಅಂದ್ರೆ ಇಲ್ವಾ?
ಹಾ, ಆಯ್ತು.
ಹೋಗ್ಲಾ?
ನನ್ನ ಪಕ್ಷ. ಓ, ಎಷ್ಟಾಯ್ತನ? ಒಂದು ಮತ್ಸ್ಯ ಹೋಯ್ತು, ಕೂರ್ಮ ಹೋಯ್ತು, ದಾಡೆ ಹೋಯ್ತು.
ಹೋಗ್ಲಿ, ಇಲ್ಲ ಅಂತಂದ್ರೆ ಹೋದದ್ರ ಬಗ್ಗೆ ಚಿಂತೆ ಮಾಡಬೇಕು.
ಅದೇ
ಇದ್ದಾಗ ಯಾವ ಚಿಂತೆ ಇಲ್ಲ, ಇಲ್ಲವೇ ಇಲ್ಲ.
ಇದ್ದವರಿಗೆ ಕಳ್ಕೊಂಡೆ ಅಂತ ಇಲ್ವೇ ಇಲ್ಲ. ಹೌದು.
ಹಾಗಿರುವಾಗ ಆ ಹಿರಣ್ಯಾಕ್ಷನ ಸಹೋದರ ಹಿರಣ್ಯಕಶ್ಯಪ ಇದ್ದ.
ಹಾ, ಹೌದಪ್ಪ,
ಅವನಿಗೆ ಸಾವೇ ಇಲ್ಲ ಅಂತ ಪ್ರಪಂಚ ಮಾತಾಡಿಕೊಳ್ಳುತ್ತಾ ಇತ್ತು.
ವರವೇ ಹಾಗೂ ಮೇಲೂ ಅಲ್ಲ, ಕೆಳಗೂ ಅಲ್ಲ, ಒಳಗೂ ಅಲ್ಲ, ಹೊರಗೂ ಅಲ್ಲ, ಮನುಷ್ಯನಲ್ವ, ಪ್ರಾಣಿಯೂ ಅಲ್ಲ, ಆಯುಧ ಅಲ್ವಾ, ನಿರಾಯುಧ ಅಲ್ವಾ, ಹಗಲು ಅಲ್ಲ, ರಾತ್ರಿ ಅಲ್ಲ, ಮತ್ತಿನ್ನೆಂತ ಉಂಟು?
ವರವೇ ಹಾಗುಂಟು. ಮಾನವನೂ ಅಲ್ಲ, ಪ್ರಾಣಿಯೂ ಅಲ್ಲ,
ಹಾಗೆ ಅನುಕೂಲಕ್ಕೆ ಬೇಕು.
ಹೌದು, ಆಯುಧವಲ್ಲ, ನಿರಾಯುಧವಲ್ಲ. ಅಂಥ ರೂಪದಿಂದಲಾಗಿ ತನಗೆ ಸಾವು ಬರಬೇಕು.
ಹಾ,
ಹಾಗಾಗಿ ಅಂಥ ವಿಶೇಷ ವರವನ್ನು ಪಡೆದುಕೊಂಡರು ಅವನನ್ನು ಕೊಂದಿದ್ದಾರೆ ಅವರು. ಹಾಗೆ ಮೇಲೂ ಅಲ್ಲದ ಕೆಳಗೂ ಅಲ್ಲದ ತೊಡೆ ಮೇಲೆ ಕುಳ್ಳಿರಿಸಿಕೊಂಡು, ಒಳಗೂ ಅಲ್ಲದ ಹೊರಗೂ ಅಲ್ಲದ ಹೆಬ್ಬಾಗಿಲ ಮೇಲೆ, ಹೌದು, ಸಂಜೆಯು ರಾತ್ರಿಯೂ ಅಲ್ಲದ ಹಗಲು ಅಲ್ಲದ ಮುಸ್ಸಂಜೆ ವೇಳೆಯಲ್ಲಿ ಆಯುಧವಲ್ಲದ ನಿರಾಯುಧವಲ್ಲದ ಉಗುರಿನಿಂದ ಮಾನವನೂ ಅಲ್ಲದ ಪ್ರಾಣಿಯಲ್ಲದ ನರಸಿಂಹಾವತಾರವನ್ನು ತಾಳಿ ಅವನನ್ನು ಕೊಂದಿದ್ದ.
ಹೌದು, ಹೊಸ್ಲಿಲ್ಲದೆ. ಹೌದು ಹಾ ಹಾ, ಉಗ್ರ ನರಸಿಂಹ,
ಉಗ್ರ ನರಸಿಂಹ, ಉಗ್ರ ನರಸಿಂಹ.
ಉಗ್ರ ನರಸಿಂಹ
ಅಂಥ ನರಸಿಂಹ ರೂಪವನ್ನು ತಾಳಿ ಅವನನ್ನ ಕರುಳನ್ನ ಬಗೆದು ಬಗೆದು ಕೊಂದವರಿದ್ದಾರೆ.
ದಾಳಿ. ಆ ಸಂದರ್ಭದಲ್ಲಿ ಅವನನ್ನು ಕೊಲ್ಲುವಾಗ ಆಯುಧವನ್ನು ಬಳಸಲಿಲ್ಲ ಅಂತ ಹೇಳಿದ್ರಲ್ಲ, ಆಯುಧ ಅಲ್ಲ ನಿರಾಯುಧ ಅಲ್ಲದ ನಖದಿಂದ ಕೊಂದ್ರು.
ಹೌದು, ಕೊಂದರು.
ನಾನಾಗಿದ್ದೆ ಆಗ ನಿಮ್ಮವರ.
ತಿರುಗಿದ್ರೆ ಸಾಕು ಬರ್ತೇನೆ ಈಗ.
ಬಂದ್ಬಿಟ್ಟು ಮಾತೇ ಇಲ್ಲ.
ಹಾಗೆ ಹೇಳಿದ್ನ?
ಹೌದು, ಅವನಾಗಿ
ಹಾಗೆ ಹೇಳಿಲ್ಲ, ನಖನಾಗಿದ್ದೆ.
ಅದೇ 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 ಅಭಿನಯವೇ ಗೊತ್ತಾಗುತ್ತದೆ ಮಗ.
ಅದೇ ಹೌದು, ಗೊತ್ತೇ ಆಗುದು.
ಕೆಲವೊಮ್ಮೆ ಹಾಗೆ ಬಿಡು, ತೊಂದರೆ ಇಲ್ಲ.
ನಾನಾಗಿದ್ದೆ ಅವರ ನಖ ಅಂತ ಹೇಳ್ತಾರೆ.
ನಾನು ಅಂತ ಹೇಳಿದ ಮೇಲೆ ಒಪ್ಪುವುದೇ.
ಹ್ಮ್
ನಾನು ನರಸಿಂಹ ರೂಪವನ್ನು ತಾಳಿದಾಗ ಇವನಾಗಿದ್ದ ನನ್ನ ನಖ.
ನಖ
ದೂರವಾಯಿತು ಲೋಕದ ದುಃಖ, ಇವನು ಯಾವತ್ತಿಗೂ ನನ್ನ ಪರಮ ಸಖ.
ಹ್ಮ್
ಈಗ ನೋಡೋ ಇವಳು ಮುಖ.
ಕಪ್ಪಾಯ್ತು ಯಾಕೆ ಇವಳ ಮುಖ?
ಹೋಗ್ಲಾ? ಬರ್ತೇನೆ ಮಗನೇ.
ನನ್ನ ಪಕ್ಷ ಅಲ್ಲ, ನಾಲ್ಕು ಹೋಯ್ತಲ್ಲ,
ಹೋಗ್ಲಿ, ಹೇಳಿದ್ನಲ್ಲ.
ಕಳೆದುಕೊಳ್ಳೋದಕ್ಕೆ ಅಂತ ಉಂಟು ನಿಮ್ದಲ್ಲ ಅಂತ.
ಎಂತೆಂತ ಉಂಟು, ಹೋದ್ರ ಬಗ್ಗೆ ಚಿಂತೆ ಇಲ್ಲ.
ಹೌದು, ಹಾ
ಈಗ ಇಷ್ಟೆಲ್ಲ ಹೊತ್ತು ಕೊಂದದ್ದು ಕಥೆ ಆಯ್ತು. ಕೊಂದದ್ರು ನಾನು ಅಲ್ಲಿದ್ದೇನೆ ಈಗಿದ್ದೇನೆ ಅಂತ ಹೇಳಿ ಕೊಲೆ ಮಾಡಿದ ಕಥೆಯೇ ಬೇಡ, ಕೊಂದ ಪ್ರಕರಣವೇ ಬೇಡ.
ಹಾ, ಒಂದು ಪ್ರಕರಣವೇ ಅಲ್ಲ. ಹಾ,
ಬಲಿಚಕ್ರವರ್ತಿ ತಾನೇ ತಾನಾಗಿ ಮೆರೆಯುತ್ತಾ ಇದ್ದ.
ಹೌದು,
ಅಂತಹ ಬಲಿಚಕ್ರವರ್ತಿಯನ್ನ ತನ್ನ ಪಾದದಿಂದ ಮೆಟ್ಟಿ ಸುತಳ ಕಟ್ಟಿದವರಿದ್ದಾರೆ.
ಮೆಟ್ಟಿ. ಹೌದು ಹಾ ಹೌದು,
ಅವನ ಮದವನ್ನು ಇಳಿಸಿದವರಿದ್ದಾರೆ. ಹೌದಾ? ಹೇಗೆ? ವಾಮನ ರೂಪವನ್ನು ತಾಳಿಕೊಂಡು, ಹೌದು, ಉಪೇಂದ್ರನಾಗಿ ಬಾಲವಾಮನನಾಗಿ ಒಟ್ಟುವಾಗಿ ಹೋದವರು.
ಉಪೇಂದ್ರ. ಹಾ
ಕೊಂದದ್ದಿಲ್ಲ, ಕಳೆದದ್ದಿಲ್ಲ, ಅಪಹರಿಸಿದ್ದಿಲ್ಲ, ಯುದ್ಧ ಇಲ್ಲ, ಎಂಥದ್ದು ಇಲ್ಲ.
ಹಾ ಹಾ ಹಾ, ಇಲ್ಲ, ಯುದ್ಧ. ಹಾ
ಅಂಥವನ ಮದವನ್ನು ಇಳಿಸಿದ್ದಾರೆ.
ಹಾ,
ಈಗ ತಾವು ಎಲ್ಲಿದ್ದೀರಿ ಹೇಳಿ ನೋಡುವ.
ಅವನನ್ನ ಪಾತಾಳಕ್ಕಾಗಿ ಅಟ್ಟಿದ.
ಹಾ,
ಅಮ್ಮ, ಆ ಕ್ಷಣಕ್ಕೆ ಅವರು ಪಾತಾಳ ಕಟ್ಟುವಾಗ ಬಳಸಿದ್ದು ಏನನ್ನ?
ಹ್ಮ್. ಪಾದವ.
ನಾನಾಗಿದ್ದೆ ನಿಮ್ಮವರ ಶ್ರೀಪಾದ.
ಹಾ. ಹೌದಾ? ಇದೊಂದು ಗಟ್ಟಿ ನಿರ್ಣಯ ಆಗ್ಲೇಬೇಕು. ಎಲ್ಲ ಹೋಗ್ಬೇಕು.
ಬಾ, ಈಗ ಬಹಳ ಚುರುಕಾಗಿದ್ದೇನೆ ನಾನು.
ನಾನು ಈ ಸಲ ನಿಮ್ ಕರ್ಕೊಂಡೇ ಹೋಗುವಂತ ಬಂದದ್ದು, ನೀವು ಹೋಗ್ಲಿಲ್ಲ.
ನಾನು ಮೊದಲೇ ಬಂದ್ಬಿಟ್ಟಿದ್ದೇನೆ.
ಹಾ.
ನನಗೆ ಹಾಗೆ ಮಾರ್ಗ ಸಿಕ್ಕಿತ್ತು ಈಗ ಸರಿಯಾಗಿ ಅಲ್ವಾ?
ಸಿಕ್ಕರೆ ಸಾಕು. ಹಾ.
ನಿನ್ನ ದಸೆಯಿಂದ ಮಗನೇ, ನಿನ್ನ ದಸೆಯಿಂದ ಸುಲಭ ಅಲ್ಲ ಅದು.
ಶಿಕ್ಷೆ.
ಏನ್ ಹೇಳಿದ್ದೆ ಮಗ?
ಬಲಿಚಕ್ರವರ್ತಿಯನ್ನ ಪಾತಾಳಕ್ಕೆ ಅಟ್ಟುವಾಗ ಅವನಾಗಿದ್ದನಂತೆ ನಿಮ್ಮ ಪಾದ.
ಹಾ, ನಾನು ಅಂತ ಹೇಳಿದ ಮೇಲೆ ಒಪ್ಪಿಕೊಳ್ಳುವುದೇ ಮಗ. ನಾನು ವಾಮನನಾಗಿದ್ದಾಗ ಇವನಾಗಿದ್ದ ನನ್ನ ಪಾದ. ಬಲಿಯು ಪಾತಾಳಕ್ಕೆ ಹೋದ, ಜಗತ್ತಿಗೆ ಆಯಿತು ಮೋದ.
ಹೋದ.
ಇನ್ನೂ ಪ್ರಶ್ನೆ ಕೇಳಬೇಕಾ? ಮತ್ಯಾವುದಾದ್ರೂ ಪುಸ್ತಕ ಓದ.
ಪುರ್ಸತ್ತಿದ್ದಾಗ ಇನ್ನು ನಾಲ್ಕಾರು ಪುಸ್ತಕ ಓದ.
ಹೌದೌದೌದು,
ಇದಿಷ್ಟು ನಾನು ಮಾಡಿರುವ ಕಾರ್ಯ.
ಸಹಜ.
ಸಹಜಬಹುದಿ ವಾಣಿ ಸಹಜಬಹುದಿ ವಾಣಿ ಸಹಜಬಹುದಿ ವಾಣಿ ಸಹಜಬಹುದಿ ವಾಣಿ ನಿನ್ನಂತರ ಪರಾಕ್ರಮಿ ಭುವನ ಮೂರರು ಇಗರೇ ನಿನ್ನಂತರ ಪರಾಕ್ರಮಿ ಭುವನ ಮೂರರು ಭುವನ ಮೂರರು ಇಗರೇ.
ಆ.
ಇಗರೇ ಸುರ ಅಸುರರೋಳು ಪರಿಗಿಸೆ ಇಗರೇ ಸುರ ಅಸುರರೋಳು ಅಸುರರೋಳು ಪರಿಗಿಸೆ ಬಹುದು ಬಹುಮತ ನಿನಗೆ ಬಹುದು ಬಹುಮತ ಬಹುಮತ ಬಹುದು ನಿನಗೆ. ಇಗರೇ ಸುರ ಅಸುರರೋಳು ಪರಿಗಿಸೆ ಬಹುದು ಬಹುಮತ ನಿನಗೆ.
ಓ ಮಗನೇ, ನಿಜವಾಗಿ ಸಹಜವಾಯಿತು ಈ ವಾಣಿ.
ಆ. ಆ.
ಸರಿ, ಆ ಕಡೆ ಕೇಳುವಂಗೆ ಹೇಳಿ.
ಹೌದೇ,
ಅಮ್ಮ ಲಕ್ಷ ಒಂದು ಸ್ವಲ್ಪ ಈ ಕಡೆ ಕೊಡಿ.
ಅದು ಕೇಳಲೇಬೇಕು.
ಆಯ್ತಾಯ್ತು, ಎಷ್ಟು ಕೊಟ್ಟರು ಅಷ್ಟೇ.
ಯಾವ್ದು?
ನಿಜವಾಗಿಯೂ ನಾನಿದನ್ನು ಮೊದಲೇ ಹೇಳಬೇಕಿತ್ತು ಮಗನೇ, ಅದು ತಡವಾಯಿತು ಅಂತ ನನಗೆ ಈಗ ಅನ್ನಿಸ್ತಾ ಉಂಟು.
ಹಾ ಅದೇ. ಹ್ಮ್
ನಿಜವಾಗಿಯೂ ನೀನು ನಿನ್ನ ವಿಚಾರದ ಕುರಿತಾಗಿ ಒಂದೊಂದೇ ಒಂದೊಂದೊಂದೇ ಹೇಳುವಾಗ ಮನಸ್ಸಿಗೆ ಎಲ್ಲದ ಸಂತೋಷವಾಯಿತು.
ಹ್ಮ್ ಆ ಹ್ಮ್
ನೋಡಿದೆಯಾ ನನ್ನ ಎದೆ ಉಬ್ಬಿದ್ದು?
ಅದೇ ಎಂತ ಉಪ್ಪು ತೊಂದರೆ.
ಇದು ಎದೆ ಉಬ್ಬಿದ್ದು ಯಾಕೆ ಹೇಳು?
ಹಾ
ಈ ಎದೆ ಉಬ್ಬುವುದು ಯಾವಾಗ? ಸಂತೋಷ ಆದಾಗ, ನಮ್ಮವರ ಸಾಹಸವನ್ನ ಕೇಳಿ ಅತ್ಯಧಿಕ ಸಂತೋಷವಾದಾಗ.
ಹಾ ಆಗದೆ ಇದ್ದೀತ.
ನಿಜವಾಗಿಯೂ ಹೌದು ಮಗನೇ, ನಾ ಎಣಿಸಿರಲಿಲ್ಲ ಇಷ್ಟೆಲ್ಲ ಪ್ರಗಲ್ಭ ಪ್ರತಿಭೆ ನಮ್ಮಲ್ಲಿರುವಾಗ ನಾವು ಯಾಕಿದ್ದನ್ನು ಇನ್ನು ಲೋಕಕ್ಕೆ ಗುರುತಿಸಿಕೊಡುವಂತೆ ಮಾಡಲಿಲ್ಲ ಅಂತ.
ಆ ಹ್ಮ್ ಹಾ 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 ಒಂದು ಪ್ರಸಂಗವೇ ಹಾಗೆ.
ಕೆಲವೊಮ್ಮೆ ಹಾಗಾಗ ಹೋಗುತ್ತದೆ ಬಿಡು.
ಹೌದಪ್ಪ.
ನಿಜವಾಗಿಯೂ ಹೌದು ಮಗನೇ, ಕೇವಲ ನಾವು ಮಾತ್ರ ಹೇಳುವುದಲ್ಲ, ಇದನ್ನ ಯಾರೇ ಆಗಲಿ, ಸುರರೋ ಅಸುರರೋ ಯಾರಲ್ಲಿ ನೋಡಿದ್ರು ಇಂತಹ ಪ್ರತಿಭೆ ಸಿಗುವುದಕ್ಕೆ ಸಾಧ್ಯ ಉಂಟಾ?
ಓ ಹ್ಮ್ ಹ್ಮ್ ಆ ಹ್ಮ್ ಆ ಹ್ಮ್ ಆ
ಖಂಡಿತವಾಗಿಯೂ ಇಲ್ಲವೇ ಇಲ್ಲ.
ಅಮ್ಮ ಲಕ್ಷ ಸ್ವಲ್ಪ ಈ ಕಡೆ ಇಟ್ಕೊಳ್ಳಿ ಅಂತ ಹೇಳ್ತಾ ಇದ್ರೆ ಕೇಳ್ಕೊಳ್ಳಿ.
ಕೇಳ್ತಿದ್ದೇನೆ ಕೇಳ್ತಿದ್ದೇನೆ, ಮುಂದೆ ಹೇಳಿ.
ನಿಜವಾಗ ಹೌದು ಮಗನೇ, ಒಂದೊಂದು ಮಾತಾಡಿದ ನೀನು ಹೇಗೆ ಮತ್ಸ್ಯನ ರೆಕ್ಕೆಯಲ್ಲಿ, ನಿಜವಾಗಿ ಮತ್ಸ್ಯನಿಗೆ ರೆಕ್ಕೆಯಲ್ಲಿಯೇ ಬಲ ಇರುವುದು ನನಗೆ ಇನ್ನೂ ಗೊತ್ತಾಯ್ತು.
ಹಾ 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 ಹಾ
ಇನ್ನು ನಿಜವಾಗ ಮತ್ಸ್ಯನೇ ಆ ಕಾರ್ಯ ಮಾಡಿದ್ದು ಅಂತ ಹೇಳಬಾರ್ದು.
ಹಾ ಹಾ
ಮತ್ಸ್ಯ ಇರಲಿ, ಸಣ್ಣ ಮತ್ಸ್ಯಕ್ಕೆ ಸುದರ್ಶನನ ದೊಡ್ಡ ರೆಕ್ಕೆ, ನನ್ನೊಂದು ಸಣ್ಣ ಮತ್ಸ್ಯ, ಇನ್ನೊಂದು ದೊಡ್ಡ ರೆಕ್ಕೆ, ಆಗ ರೆಕ್ಕೆಯನ್ನ ಎಲ್ಲರೂ ಗುರುತಿಸುತ್ತಾರೆ.
ಹ್ಮ್ ಹೌದು. ಹಾ ಹೇಗೆ?
ಸಣ್ಣ ಮತ್ಸ್ಯಕ್ಕೆ ದೊಡ್ಡ ರೆಕ್ಕೆ ಇದ್ರೆ ಅಂಗವಿಕಲ ಅಂತ.
ನಿರೆ ನೀ ನಿನಗೆ ಮಾತಾಡ್ಲಿಕ್ಕಿಲ್ಲ ಇಲ್ಲಿ, ನನ್ನ ಮಗನದ್ದು ಮಾತು ನೀ ಕೇಳಿಸ್ಕೊಳ್ಳೋದಷ್ಟೇ.
ಅರೆ
ಈಗ ನಿನ್ನ ನಿರ್ಣಯ ಕೊಡು ಅಂತ ಯಾರು ಹೇಳಲಿಲ್ಲ,
ಏ ದೇವ್ರು,
ಈಗ ಇಲ್ಲಿ ಯಾವ ಹೇಗೆ ಹೇಳಿದ್ರು ಪ್ರಕರಣ ಆಗುವುದು ಎಂಥದ್ದು ಅಂತ ನನಗೆ ಗೊತ್ತುಂಟು.
ಆ ನಿರ್ಣಯ ನಾ ಕೊಡ್ತಾ ಇದ್ದೇನೆ.
ಈಗ ಸಣ್ಣ ಮೀನಾಗಿ ದೊಡ್ಡ ರೆಕ್ಕೆ ಬಂದ್ರು ಅವನ ಬದುಕು ನಾಳೆ ಹೇಳುವುದು ದೇವರೇ ಅವತಾರ ತಳೆದದ್ದು ಬಿಟ್ರೆ ರೆಕ್ಕೆಗೆ ಬಲ ಇಲ್ಲ ಅಂತ ಹೇಳ್ಕೊಂತಿದ್ದು ನಿಮ್ಮಂಥವರೇ ಇರುವುದು ಬಿಟ್ರೆ ಒಳ್ಳೆಯವರಿಗೆ ಇಲ್ಲಿ ಸ್ಥಳ ಇಲ್ಲ.
ಮಗನೇ, ಯಾವತ್ತಿಗೂ ಹಾಗೆ ನಿಂದಿಸುವವರು ಹಲವಾರು.
ಓ
ನಿಂದಕರ ಮಾತಿಗೆ ನಾವು ಯಾವತ್ತಿಗೂ ಬೆಲೆ ಕೊಡಬಾರದು ಮಗನೇ.
ಹೌದಪ್ಪ.
ನಿಜವಾಗಿ ನಮ್ಮ ಸತ್ವವೇನು ಸತ್ಯ ಏನು ಎಂಬ ಹಾಗೆ ತಿಳಿಯುವುದು ನೀನಾಡಿದಂತೆ ಕೆಲವರಿಗೆ ಮಾತ್ರ.
ಅಲ್ವಾ?
ಈಗ ನಿನ್ನ ಕುರಿತಾಗಿ ಕೆಲವರಿಗೆ ಮಾತ್ರ ಗೊತ್ತುಂಟು, ಹಲವರಿಗೂ ಗೊತ್ತಾಗುತ್ತದೆ.
ಹ್ಮ್ ಹಾ
ಯಾಕೆ ಇವತ್ತು ನೀನೇ ಹೇಳಿಕೊಂಡೆಲ್ಲ, ಹಲವರಿಗೂ ಗೊತ್ತಾಗಿಯೇ ಆಗುತ್ತದೆ.
ಯಾಕೆ ಮತ್ತೆ? ಹಾ ಹ್ಮ್ ಹಾ
ನಿಜವಾಗಿಯೂ ಹೌದು. ಯಾವತ್ತಿಗೂ ಶಿಲೆಯೊಂದು ಶಂಕರನಾಗಬೇಕು ಅಂತಾದರೆ ಪೂಜಾರಿಯೇ ಅತ್ಯಗತ್ಯ.
ಹ್ಮ್ ಹಾ
ಸುಮ್ಮನೆ ಶಿಲೆ ಶಂಕರನಾಗುವುದಕ್ಕೆ ಸಾಧ್ಯ ಉಂಟಾ?
ಹ್ಮ್
ಇಂಥವರೆಲ್ಲ ಪೂಜೆ ಮಾಡುವುದಕ್ಕೆ ಹೋದ್ರೆ ಶಿಲೆ ಶಂಕರ ಆಗುವುದಲ್ಲ, ಶಂಕರನೇ ಶಿಲೆ.
ಸುಮ್ಮನಿರ ಮಗನೇ, ಅವಳು ಹೇಳ್ತಾಳೆ ಅಂತ ನೀ ತಲೆ ಕೆಡಿಸ್ಕೊಳ್ಬೇಡ ಆಯ್ತಾ?
ಹೊಟ್ಟೆಕಿಚ್ಚು ಹೇಳಿ ಹೇಳಿ
ಅಷ್ಟೇ. ಕತ್ತಿಲ್ಲದೆ ಕಡಿಯುವುದಕ್ಕಾಗುತ್ತದಾ? ಆಗುವುದಿಲ್ಲ. ಭಕ್ತಿ ಇಲ್ಲದೆ ಬೆಳಕು ಬರ್ತದಾ? ಇಲ್ಲವೇ ಇಲ್ಲ. ಸಗಣಿ ಇಲ್ಲದೆ ಸಾರಿಸ್ಲಿಕ್ಕಾಗುತ್ತದಾ?
ಆಗುದಿಲ್ಲ.
ಮತ್ತೆ
ಸಗಣಿಯನ್ನು ತಕೊಂಡ್ ಬರಬೇಕು, ಸಾರಿಸ್ಬೇಕು. ಎಷ್ಟು ಪಾಪ ಮಾಡಿದವರಿಗೆ ಗೊತ್ತುಂಟು.
ನಿಜವಾಗಿ ಹೇಳ್ತೇನೆ, ಹಳೆ ಗರ್ಸಿಗೆ ಸಗಣಿಯೇ ಆಧಾರ, ನನಗೆ ಇವನೇ ಆಧಾರ.
ಹೌದು.
ಯಾರಿಗೆ ಗೊತ್ತುಂಟು ಈ ವಿಷಯ?
ಆದ್ರೆ ಒಂದ್ ಸಮಾಧಾನ ನೋಡು, ಅಪ್ಪ ಮಗನನ್ನು ಬಿಟ್ಕೊಡುದಿಲ್ಲ, ಮಗ ಅಪ್ಪನ ಬಿಟ್ಕೊಡುದಿಲ್ಲ,
ಯಾವ ಕಾರಣಕ್ಕೂ ಬಿಟ್ಕೊಡುವುದಿಲ್ಲ. ಹಾಗಾಗಿ ಹೇಗೆ ಯೋಚಿಸಲಿ, ಏನೇ ಯೋಚಿಸಲಿ, ಬಹುದು ಬಹುಮತ ನಿನಗೆ ಮಗನೇ, ನಿನಗೆ ನಿನಗೆ ಬಹುಮತ.
ಯಾರಿಗೆ ಕೇಳಿದ್ಯಾ? ಇಷ್ಟು ಕಾಲದವರೆಗಾಗಿ ಈ ಸತ್ಯವನ್ನು ನಾನು ಹೇಳಲಿಲ್ಲ ಯಾಕೆ?
ಯಾಕೆ?
ಸರಿಯಾದ ಸಂದರ್ಭ ಅವಕಾಶ ನನ್ನ ಪಾಲಿಗೆ ಸಿಗಲಿಲ್ಲ. ಒಂದು ಅವಕಾಶಕ್ಕಾಗಿ ನಾನು ಕಾಯ್ತಾ ಇದ್ದೆ, ನಾನು ಏನೆನ್ನುವುದನ್ನು ತೋರಿಸಬೇಕಂತ.
ಓಹೋ,
ಅಂತ ಸಮಯ ಇವತ್ತು ಬಂತು.
ಹೌದು
ಇಷ್ಟು ಕೇಳಿದ ಮೇಲೆ ಏನ್ ಹೇಳಿದ್ರೆ, ಇಹುದು ಬಹುಮತ.
ನಿನಗೆ
ಇನ್ನು ಹೆಚ್ಚು ಕಾಲ ನಾ ಇಲ್ಲಿ ನಾ ಸ್ಥಳ ಬಿಟ್ಟೆ, ನಾ ಬೇರೆ ಬಿಡಾರ ಮಾಡ್ತೆ,
ಮಗನೇ. ಅಲ್ಲ, ಈಗ ನಿನಗೆ ಬೇಕಾದ್ದೆಲ್ಲ ಹೇಳೇ, ನನ್ನ ಸ್ಥಳ ಏರ್ಬೇಕಲ್ಲ, ನಿನ್ನ ಸ್ಥಳಕ್ಕೆ ಹೋಗು ನೀನೀಗ.
ಆಯ್ತು.
ನಾ ಬೇರೆ ಬಿಡಾರ ಮಾಡ್ತೆ. ನಿಮ್ಮ ಪಕ್ಷ ಬಿಟ್ಟೆ, ನಿಮ್ಮ ಮೇಳವೇ ಬಿಟ್ಟೆ, ನಾ ಬೇಡ
ನಮ್ಮ ಪಕ್ಷ ಬಿಟ್ಟಿಯಾ? ಅಲ್ಲ, ನಮ್ಮ ಮೇಳ ಬಿಡುದು ಸರಿ
ಅಲ್ಲ, ಪ್ರಕರಣ ಸುಧಾರಿಸಲಿಲ್ಲ ಅಂತಂದ್ರೆ ಬಿಡು ಸರಿ, ಸುಧಾರಿಸಿ ಆಯ್ತಲ್ಲ ನೋಡು ಇರು.
ಆಗುದಿಲ್ಲ.
ಅಲ್ಲ, ನಮ್ಮ
ಪ್ರಕರಣ ಇವತ್ತು ಮುಗೀತು ಅಂತ ನೀವು ಹೇಳ್ಕೊಂಡು ನಾಳೆ ದಿವಸ ಮತ್ತೆ ಇದನ್ನೇ ಹೇಳಿದ್ರೆ ನನಗೆ ಆಗುದಿಲ್ಲ.
ಹಾಗಾಗಿ ಅಲ್ಲ, ನಮ್ಮ ಮೇಳ ಬಿಡುದು ಸರಿ, ಮತ್ತೆ ಎಲ್ಲಿಗೆ ಹೋಗ್ತಾ ಹೇಳುದು ಬೇಡವಾ?
ನಂದು ಇವತ್ತು ಹೇಳಿದ್ಮೇಲೆ ಮುಗೀತು. ನಾನು ಪ್ರತ್ಯೇಕವಾಗಿ ನಿಲ್ತೇನೆ.
ಅಲ್ಲ, ಯಾರಾದ್ರೂ ಕರೆದಿದ್ದಾರಾ? ಬರುದಾದ್ರೆ ಬಹಳ ಇದ್ದಾರಾ?
ಮೇಳಕ್ಕೆ ಕರೆಯುವವರು ಬಹಳಷ್ಟು ಮಂದಿ ಇದ್ರು ಹೋಗಬೇಕಾದದ್ದು ಎಲ್ಲಿ ಅನ್ನುವಂಥ ಸ್ವಸ್ವರೂಪ ಜ್ಞಾನ ನಮಗಿರ್ಬೇಕು.
ಹ್ಮ್ ಹ್ಮ್
ಎಲ್ಲಿ ಹೋಗಬೇಕು, ಎಲ್ಲಿ ಹೋದ್ರೆ ನಮಗೆ ಮನ್ನಣೆ ಸಿಗ್ತದೆ, ನಮ್ಮ ಯೋಗ್ಯತೆ ಎಲ್ಲಿ ಪ್ರದರ್ಶಿಸಲಿಕ್ಕೆ ಸಾಧ್ಯ ಅಂತ ನೋಡಿಕೊಂಡು ನಾವು ಹೋಗುವುದೇ ಬಿಟ್ಟರೆ ಕರೀತಾರೆ ಅಂತ ನಾವು ಹೋಗುವುದಲ್ಲ.
ಹೌದೌದು ಹೌದೌದು ಹೌದು, ಸರಿ ಉಂಟು, ಸರಿ ಉಂಟು ಮಗನೇ.
ಅದು ಗಟ್ಟಿ ಹುಮಾತಿ ನೆನಪಿಟ್ಕೊಳ್ಳಿ. ನಾನು ಬಹಳ ದೂರ ಹೋಗ್ತೇನೆ ಅಂತ ಹೇಳುವುದು ಬೇಡ,
ಅಲ್ಲ, ಹೋಗುದು ಯಾಕೋ ಹೋಗ್ತಿ, ಬಹಳ ಕೆಳಗಿಳಿ ಅತ್ತಡಕ್ಕೆ ಎಲ್ಲಿ ಹೋಗು ನೀ.
ಅಲ್ಲೆಲ್ಲ ಹೋಗುದು. ನಾನು ಬಹಳ ಹತ್ತಿರ, ನಿಮ್ಮ ಕಣ್ಣಿಗೆ ಕಾಣುವಾಗ ಇರ್ತೇನೆ, ನಾನು ಬಹಳ ಹತ್ತಿರದಲ್ಲೇ ಇರ್ತೇನೆ.
ಅದೇನು ಕಣ್ಣಿಗೆ ಕಾಣುವಾಗಿರುವುದು ಯಾಕೆ?
ಯಾಕೆ ಕೇಳಿ, ಕಾರಣ ಇಲ್ಲದೆ ಅಲ್ಲ. ದಿನನಿತ್ಯವೂ ನನ್ನ ಏಳಿಗೆಯನ್ನು ನೋಡಿ ನೀವಿಬ್ರು ಕರಗಬೇಕು.
ಇಲ್ಲ, ನಂಗೆ ಹೊಟ್ಟೆ ಕಿಚ್ಚಾಗುವುದಿಲ್ಲ.
ಅಲ್ಲ, ನಿನಗೆ ಆಗುದಿಲ್ಲ ಅನ್ನೋ ಮಾತಾಡುವಾಗ ಗೊತ್ತಾಗ್ತದೆ ಎಷ್ಟು ಹೊಟ್ಟೆಗೆ ಆಗ್ತದೆ ಅಂತ. ದಿನನಿತ್ಯವೂ ಪಾಪ ನಮ್ಮಲ್ಲೇ ಇದ್ದಿದ್ದ ಅವ ಅಲ್ಲಿ ಹೋದ, ಅವನ ಒಬ್ಬ ಇದ್ದಿದ್ರೆ ಈ ಪ್ರಕರಣ ಎಲ್ಲ ಮುಗಿತಾ ಇತ್ತು. ದಿನನಿತ್ಯವೂ ನನ್ನ ನೆನಪು ಮಾಡ್ಕೊಳ್ಬೇಕು ನೀವು.
ಹೇಗಿದ್ದ ಹೋಗೋದ.
ಹೇಗಾದ
ಆ ಕಡೆ ಹೋದ್ಮೇಲೆ ನಿಮ್ಮಿಬ್ರು ನೋಡ್ಕೊಂಡು ನಾನು ಹೇಳುದು ಅದೇ, ನಾನಿರುವಾಗ ಇಬ್ರು ಹೇಗಿದ್ರು, ಈಗ ನಾ ಆ ಕಡೆ ಬಂದದೇ ಬಂದ್ರು ಇಬ್ರು ಹೇಗಾಗೋದ್ರು, ಹಾಗಾಗ್ಬೇಕು ನಿಮ್ಮ ಪರಿಸ್ಥಿತಿ. ಅಷ್ಟು ಮಾಡದೆ ಬಿಡುವವಲ್ಲ. ಬನ್ನಿ, ದೂರ ನಿಂತ್ಕೊಂಡೆ ನೋಡ್ತಾ ಇರ್ತೇನೆ. ಆದ್ರೂ ಒಂದು ಮಗ ನಮ್ಮೊಟ್ಟಿಗೆ ಇಷ್ಟು ಕಾಲಕ್ಕಿದ್ದ, ಇವತ್ತು ಬಿಟ್ಟು ಹೋಗಿದ್ದಾನೆ, ನಾಳೆ ದಿವಸ ಏನಾದ್ರೂ ಸಂಕಷ್ಟ ಬಂದ್ರೆ ಬರುವುದಿಲ್ವೇನೋ ಅಂತೆಲ್ಲ ತಲೆ ಬಿಸಿ ಮಾಡೋದು ಬೇಡ.
ಬರ್ತೀಯ ಮಗ, ನನಗೆ ನಿನ್ನ ಮೇಲೆ ವಿಶ್ವಾಸ ಉಂಟು.
ಅಟ್ಟೆಲ್ಲ ಅವಸರ ಮಾಡೋದು ಬೇಡ.
ಇನ್ನೂ ಉಂಟಾ?
ಏನಾದ್ರೂ ಸಮಸ್ಯೆ ಬಂದ್ರೆ
ಬಂದ್ರೆ
ಹೇಳ್ಕಳ್ಸು. ಪುರ್ಸೊತ್ತಿದ್ರೆ ಬರಬೇಕು ಅಂತ ಅನಿಸಿದ್ರೆ, ಅಷ್ಟೊತ್ತಿಗೆ ನಿನಗೇನಾದ್ರೂ ಸಂಕಷ್ಟ ಮತ್ತು ಹೆಚ್ಚಾಯ್ತು ಅಂತ ಕಂಡ್ರೆ, ಬರು ಮನಸ್ಸಿದ್ರೆ ಬಂದ್ರು ಬಂದೆ, ಬರ್ತೇನೆ ಅಂತಲ್ಲ, ಬಂದ್ರು ಬಂದೆ.
ಇದ್ರೆ ಅಷ್ಟೇ ಅಷ್ಟೇ ಅಷ್ಟೇ.
ಆ ಕ್ಷಣಕ್ಕೆ ಹೇಳ್ಕಳಸ.
ಹೇಗೆ ಮಗನ ಹೊಡ್ತ
ಕರೆದಲ್ಲ ಬಂದ್ರು ಬಂದೆ ಅಂತ ಹೇಳುದು.
ಅಲ್ಲ.
ಅದೇನಾಯ್ತು ಮಗನೇ? ಅದೇನಾಯ್ತು? ನಂಗೆ ಗೊತ್ತಿತ್ತು ಹಾಗೆ ನಿಂಗೇನೋ ಆಗ್ತಾ ಉಂಟು ನೋಡಿ.
ನನ್ನ ಅಭಿನಯದ ಅರ್ಥವಾಗುದಿಲ್ಲ ಇವ್ರಿಗೆ.
ಏನದು?
ಇದು ವಿಜಯದ ಸಂಕೇತ.
ಆ?
ನಾವು ಗೆದ್ದಿದ್ದೇವೆ ಅಲ್ಲ?
ವಿಜಯದ ಸಂಕೇತ.
ಹೌದು.
ನಾವೆಲ್ಲ ಕೇಳಿದ್ದು ಕಂಡದ್ದು ಇದು.
ನೀವು ಮಾಡಿದಾಗ ನಾ ಮಾಡಿದ್ರೆ ನಮ್ಗೆ ನಿಮ್ಗೆ ಅಂತ ವ್ಯತ್ಯಾಸ? ಪ್ರತ್ಯೇಕತೆ ಉಂಟು ತೋರಿಸುವುದಕ್ಕೆ.
ಊರಿಗೆ ಒಂದು ದಾರಿ ಆದ್ರೆ ನಮ್ಮ ಮಗ ಸುದರ್ಶನನಿಗೆ ಮತ್ತೊಂದು ದಾರಿ.
ತಗ.
ಹೌದು, ಆಯ್ತು. ಏನು ಕಾಣುದಿಲ್ವಲ್ಲ?
ಅಂಬುಜಾನನೆಗೆಂದ
ಓ ಸಿರಿದೇವಿ,
ಅಂಬುಜಾನನೆಗೆಂದ ಈತನ ಜಂಭವನು ಛೇದಿಸುವ ಛೇದಿಸುವ ಹೊತ್ತಾರಂಭವಾದುದು. ಬೇಸರಿಸದಿರು ಮನದೊಳಿದಕ್ಕಾಗಿ,
ಬೇಸರಿಸದಿರು.
ಬೇಸರಿಸದಿರು ಮನದೊಳು ಇದಕ್ಕಾಗಿ. ಆ. ಆ.